Hello, ನಮಸ್ತೆ ಎಲ್ರಿಗೂ. ರಾತ್ರಿ ಮಲಗಿ ಎಷ್ಟೊತ್ತಾದರೂ ನಿದ್ದೆ ಬರಲ್ಲ, ಎಷ್ಟು ಹೊರಳಾಡಿದ್ರೂ ನಿದ್ದೆ ಬರಲ್ಲ, ಏನೇ ಮಾಡಿದರೂ ನಿದ್ದೆ ಬರಲ್ಲ. ಹಾಗಂತ ನಿದ್ದೆ ಬರುವಂಥ ಮಾತ್ರೆಗಳನ್ನು ನೀವು ರೆಗ್ಯುಲರ್ ಆಗಿ ತಿಂತಾ ಇದ್ರೂ ಕೂಡ ಅದು ಕೂಡ ಒಳ್ಳೆಯದಲ್ಲ. ಹಾಗಾದರೆ ಮಲಗಿದ ತಕ್ಷಣ ನಿದ್ದೆ ಬರೋ ಥರ ಏನು ಮಾಡಬೇಕು? ಎಲ್ಲದಕ್ಕೂ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಏನಂತಂದರೆ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ಇಂಥದ್ದೇ ಉಪಯೋಗಕ್ಕೆ ಬರುವಂಥ ಟಿಪ್ಸ್ಗಳನ್ನು ಹಾಕ್ತಾ ಇರ್ತೇನೆ. ನಾನು ನೆಕ್ಸ್ಟ್ ಹಾಕುವಂಥ ವೀಡಿಯೋಗಳನ್ನು ಕೂಡ ನೀವು ಮಿಸ್ ಮಾಡದೆ ನೋಡ್ಕೋಬೇಕು ಅಂತಂದರೆ ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಇವಾಗ ಮೊದಲನೇದಾಗಿ ನಿದ್ದೆ ಬರದೇ ಇರೋದಕ್ಕೆ ಕಾರಣಗಳೇನು? ತುಂಬ ಕಾರಣಗಳಿದೆ. ಆದರೆ ಈ ನಿದ್ದೆ ಬರದಿರುವಂಥ ಸಮಸ್ಯೆಯನ್ನು ಯಾರೆಲ್ಲ ಫೇಸ್ ಮಾಡ್ತಾ ಇದ್ದಾರೆ ನೋಡಿ, ಅದರಲ್ಲಿ 80% ಅಷ್ಟು ಜನರಿಗೆ ಮುಖ್ಯ ಕಾರಣ ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಅಂತಂದರೆ ಏನು? ನಮ್ಮ ಆಹಾರ ಪದ್ಧತಿ ಸರಿ ಇರಲ್ಲ, ಎಷ್ಟೆಷ್ಟೊತ್ತಿಗೋ ತಿಂತೀವಿ, ಟೀ ಕಾಫಿಯನ್ನು ರಾತ್ರಿ ಹೊತ್ತಲ್ಲೂ ಕುಡಿತೇವೆ. ಅದಾದ ನಂತರ ಆಲ್ಕೋಹಾಲ್ ಕುಡಿಯುವಂಥ ಅಭ್ಯಾಸ ಇದ್ದವರು ಲೇಟ್ ನೈಟ್ ತನಕ ಕೂತ್ಕೊಂಡು ಆಲ್ಕೋಹಾಲನ್ನು ಕುಡಿತಾ ಇರ್ತಾರೆ. ಲೇಟಾಗಿ ಅಂದರೆ ಬೆಳಗಿನ ಜಾವದಲ್ಲಿ ಮಲಗ್ತಾರೆ, ಮಧ್ಯಾಹ್ನ ಜಾವದಲ್ಲಿ ಏಳ್ತಾರೆ. ಅಂಥವರಿಗೆ ನೆಕ್ಸ್ಟ್ ಡೇ ಆಲ್ಕೋಹಾಲ್ ಕುಡಿಯೋದಿದ್ದಾಗ ಕೂಡ ಏನಾಗುತ್ತೆ, ಅವರ ಸ್ಲೀಪಿಂಗ್ ಸೈಕಲ್ ಚೇಂಜ್ ಆಗಿರೋದ್ರಿಂದ ಅವರಿಗೆ ಟೋಟಲ್ ಆಗಿ ಅವರ ಬಾಡಿ ಏನಿರುತ್ತೆ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಅದಕ್ಕೇ ಅಡ್ಜಸ್ಟ್ ಆಗಿ ಹೋಗಿರುತ್ತೆ. ಬೇಗ ಮಲಗಿದ್ರು ಕೂಡ ಅವರಿಗೆ ಏನಾದರೂ ಸ್ಪೆಷಲ್ ಆಗಿ ಕೆಲವೊಂದು ದಿನ ಬೇಗ ಮಲಗಿದ್ರು ಕೂಡ ಅವರಿಗೆ ನಿದ್ದೆ ಬರಲ್ಲ. ಟೀ ಕಾಫಿ ಕುಡಿಯುವಾಗ ಏನಾಗುತ್ತೆ, ಟೀ ಕಾಫಿ ಏನು ಅಂತಂದರೆ ನಮ್ಮ ದೇಹದಲ್ಲಿ ಆ ಒಂದು ನಮ್ಮ ಮೈಂಡ್ ಅಥವಾ ನಮ್ಮ ದೇಹ ಆ್ಯಕ್ಟಿವ್ ಆಗಿರುವಂಥ ಕೆಲವೊಂದು ಹಾರ್ಮೋನ್ಗಳನ್ನು ಅಥವಾ ಕೆಲವೊಂದು ಅಂಶಗಳನ್ನು ಉತ್ಪತ್ತಿ ಮಾಡುತ್ತೆ. ಇದು ಏನಾಗುತ್ತೆ, ನಾವು ಪೂರ್ತಿಯಾಗಿ ಎದ್ದಿರೋ ಥರ ಮಾಡುತ್ತೆ. ರಾತ್ರಿ ಹೊತ್ತಲ್ಲಿ ಕೂಡ ನಾವು ಎದ್ದಿರೋ ಥರ, ನಮ್ಮ ಮೈಂಡ್ ಎದ್ದಿರೋ ಥರ ಮಾಡುತ್ತೆ. ನಿಮ್ಮ ಮೈಂಡ್ ಎಚ್ಚರ ಆಗಿದ್ದರೆ ನಿಮಗೆ ನಿದ್ದೆ ಬರಲ್ಲ. ಅದರಿಂದ ರಾತ್ರಿ ಹೊತ್ತು ಟೀ ಕಾಫಿ ಕುಡಿಯೋದನ್ನು ಕಮ್ಮಿ ಮಾಡಬೇಕು. ರಾತ್ರಿ ಹೊತ್ತು ಲೈಟಾಗಿರುವಂಥ ಫುಡ್ಡನ್ನು ತಿನ್ನಬೇಕು. ಜಾಸ್ತಿ ಹೆವಿ ಅನ್ನುವಂಥ ಫುಡ್ಡನ್ನು ತಿಂತಾ ಇದ್ದರೆ ನಿಮಗೆ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಅಂದರೆ ನಿಮಗೆ ಹೊಟ್ಟೆ ಏನೋ ಒಂದು ಸ್ವಲ್ಪ ಗಟ್ಟಿ ಇರೋ ಥರ ಅಥವಾ ನಿಮಗೇನೋ ಜಾಸ್ತಿ ಹೆವಿ ಅನ್ನಿಸಿದಾಗ ಅನಿಸಿದ್ರು ಕೂಡ ನಿಮಗೆ ರಾತ್ರಿ ಹೊತ್ತು ಕಂಫರ್ಟೇಬಲ್ ಆಗಿ ನಿದ್ದೆ ಮಾಡೋಕ್ಕಾಗಲ್ಲ. ಇನ್ನೊಂದು, ಮಲಗೋ ಟೈಮಲ್ಲಿ ಜಾಸ್ತಿ ನೀರನ್ನು ಕುಡಿದು ಮಲಗ್ತೀವಲ್ವ, ಅಂಥವರಿಗೆ ಕೂಡ ಏನಾಗುತ್ತೆ, ನಾವು ಮಲಗಿದಾಗ ಪುನಃ ಎಚ್ಚರಿಕೆ ಆಗುತ್ತೆ. ಅಂದರೆ ನಾವು ಒಂದ್ಸರಿ ಎಲ್ಲ ಅಂದರೆ ಬ್ಲ್ಯಾಡರನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಮಧ್ಯೆ ಮಧ್ಯೆ ಎಚ್ಚರ ಆಗುವಂಥ ಸಂದರ್ಭ ಇರೋದ್ರಿಂದ ಕೂಡ ನೀವು ಮಲಗೋ ಹೊತ್ತಲ್ಲಿ ಜಾಸ್ತಿ ನೀರನ್ನು ಕುಡಿಬಾರ್ದು. ಅದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಮುಂಚೆ ನಾವು ನೀರನ್ನು ಚೆನ್ನಾಗಿ ಅಂದರೆ ಒಂದೆರಡು ಗ್ಲಾಸ್ ನೀರನ್ನು ಕುಡಿದು ಮಲಗೋ 1 ಅಥವಾ 2 ಗಂಟೆ ಮುಂಚೆ ನೀರನ್ನು ಕುಡಿದು ನಾವು ಮಲ್ಕೋಬೇಕು. ಮಲಗೋ ಟೈಮಲ್ಲಿ ನಾವು ಜಾಸ್ತಿ ತಿನ್ನಬಾರ್ದು ಕೂಡ, ತುಂಬ ಒಂದೆರಡು ಗಂಟೆ ಮುಂಚೆನೇ ನಾವು ತಿಂದಿರಬೇಕು. ಟೀ ಕಾಫಿ ರಾತ್ರಿ ಹೊತ್ತಲ್ಲಿ ಕುಡಿಬಾರ್ದು. ಆಲ್ಕೋಹಾಲ್ ಅಂತ ಕನ್ಸಂಪ್ಷನ್ ಮಾಡುವಂಥ ನಮಗೆ ಚಟಗಳಿದ್ದರೆ ಕೂಡ ಅದನ್ನು ಕೂಡ ಆದಷ್ಟು ನಾವು ಕಮ್ಮಿ ಮಾಡ್ತಾ ಬರಬೇಕು. ಇದು ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನೊಂದು ಕೆಲವ್ರಿಗೆ ಏನು ಅಂತಂದರೆ, ಕೆಲವೊಂದು ಮೆಡಿಸಿನ್ಸ್ಗಳನ್ನು, ಮೆಡಿಕೇಷನ್ಗಳನ್ನು ತುಂಬ ಲಾಂಗ್ ಟರ್ಮಿಂದ ಮಾಡ್ತಾ ಇದ್ದರೂ ಕೂಡ ಅದರ ಸೈಡ್ ಎಫೆಕ್ಟಿಂದಾಗಿ ಕೆಲವರಿಗೆ ನಿದ್ರೆ ಬರದಿರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನೂ ಮಾಡೋದಕ್ಕಾಗಲ್ಲ. ಬಟ್ ಲೈಫ್ ಸ್ಟೈಲನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ಬೇಗ ನಿದ್ದೆ ಮಾಡೋ ಥರ ಮಾಡ್ಬೋದು. ಇನ್ನೊಂದು ಮುಖ್ಯವಾದ ಕಾರಣ ಈ ಲೈಫ್ ಸ್ಟೈಲಲ್ಲಿ ಏನು ಅಂತಂದರೆ, ನಾವು ಜಾಸ್ತಿ ಹೊತ್ತು ಮಲಗೋ ಹೊತ್ತಲ್ಲಿ ಜಾಸ್ತಿ ಹೊತ್ತು ಸ್ಕ್ರೀನ್ ಅಥವಾ ಮೊಬೈಲ್, ಲ್ಯಾಪ್ಟಾಪನ್ನು ನೋಡುವಂಥದ್ದು. ಇದ್ರ ಬದಲಾಗಿ ಓದುವಂಥ ಅಭ್ಯಾಸ ಬೆಳೆಸ್ಕೊಂಡ್ರೆ, ಅಂದರೆ ಮಲಗೋ ಹೊತ್ತಲ್ಲಿ ಓದುವಂಥ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಆಗ ಬೇಗ ನಿದ್ದೆ ಬರುತ್ತೆ. ಅದ್ರ ಬದಲಾಗಿ ನಾವು ಲ್ಯಾಪ್ಟಾಪ್ ಸ್ಕ್ರೀನ್ ನೋಡ್ತಾ ಇದ್ರೆ ಅದರಿಂದ ಹೊರಗಡೆ ಬರುವಂತಹ ಬ್ಲೂ ರೇಸ್ ಅಂತ ಏನನ್ನುತ್ತೆ, ಇದು ಕೂಡ ನಮ್ಮ ಸ್ಲೀಪನ್ನು ಡಿಸ್ಟರ್ಬ್ ಮಾಡುತ್ತೆ, ನಮ್ಮ ಮೈಂಡ್ ಆ್ಯಕ್ಟಿವ್ ಇರೋ ಥರ ಮಾಡುತ್ತೆ, ಬೇಗ ನಿದ್ರೆ ಬರದಾಗ ಮಾಡುತ್ತೆ. ಆದ್ದರಿಂದ ಮಲಗೋಕ್ಕಿಂತ 1 ಅಥವಾ 2 ಗಂಟೆ ಮುಂಚೆ ನಾವು ಸ್ಕ್ರೀನ್ ಅಥವಾ ಮೊಬೈಲನ್ನು ನೋಡೋದನ್ನು ಕಮ್ಮಿ ಮಾಡಬೇಕು. ಇದು ಕೆಲವೊಂದು ಲೈಫ್ ಸ್ಟೈಲ್ ಅಡ್ಜಸ್ಟ್ಮೆಂಟನ್ನು ಮಾಡಬೇಕಾಗುತ್ತೆ ನಾವು. ಈಗ ಏನಾದರೂ ಟಿಪ್ಸ್ ಇದೆಯಾ, ರೆಮಿಡೀಸ್ ಇದೆಯಾ ಅಂತ ಕೇಳಿದ್ರೆ ಕೆಲವೊಂದು ಅದ್ಭುತವಾಗಿರುವಂತಹ ಅಂದರೆ ಹೋಮ್ ರೆಮಿಡೀಸ್ ಇದೆ, ಅದನ್ನ ಟ್ರೈ ಮಾಡ್ಬೋದು. ಮೊದಲನೇದಾಗಿ ಮಲಗೋ ಟೈಮಲ್ಲಿ ಬಿಸಿ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿಯುವಂಥದ್ದು. ಇದರಿಂದ ಕೂಡ ನಿದ್ದೆ ಬರುವಂಥ ಹಾರ್ಮೋನ್ಗಳನ್ನು ಈ ಹಾಲು ಆ್ಯಕ್ಟಿವೇಟ್ ಮಾಡೋದ್ರಿಂದ ಬೇಗ ನಿದ್ದೆ ಬರೋ ಥರ ಮಾಡುತ್ತೆ. ತುಂಬ ಜನರನ್ನು ನೀವು ನೋಡಿರ್ತೀರ, ಮಲಗೋ ಟೈಮಲ್ಲಿ ಹಾಲನ್ನು ಕುಡಿತಾರೆ. ಅದು ಒಳ್ಳೆಯ ಅಭ್ಯಾಸ, ಬೇಗ ನಿದ್ರೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದೇನು ಅಂತಂದರೆ, ಟೀ ಕಾಫಿ ಕುಡಿಯೋ ಬದಲು ರಾತ್ರಿ ಹೊತ್ತು ಪುದೀನದ ಟೀ ಕುಡಿಬೇಕು. ಪುದೀನ ಟೀ ಏನು, ಪುದೀನ ಸೊಪ್ಪನ್ನು ತೊಳೆದ್ಬಿಟ್ಟು ನಾವೇನು ಅಂತಂದರೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ನೀರು ಹಾಕಿ ಅದನ್ನ ಚೆನ್ನಾಗಿ ಕುದಿಸಿ, ಅದಾದ ನಂತರ ಅದನ್ನ ಅಂದರೆ ಸ್ಟವನ್ನು ಬಂದ್ ಮಾಡಬೇಕು. ಕೊನೆಗೆ ಅದೊಂದು ಸ್ವಲ್ಪ ತಣ್ಣಗಾದ ನಂತರ, ತುಂಬ ತಣ್ಣಗೆಲ್ಲ, ಸ್ವಲ್ಪ ತಣ್ಣಗಾದ ನಂತರ ಅದನ್ನ ಫಿಲ್ಟರ್ ಮಾಡಿ ಆ ನೀರನ್ನು ಕುಡಿಯುವಂಥದ್ದು. ಪುದೀನದಲ್ಲಿ ಕೂಡ ನಮ್ಮ ಮೈಂಡನ್ನು ಅಥವಾ ನಮ್ಮ ದೇಹದಲ್ಲಿ ನಿದ್ರೆ ಬರುವಂಥ ಹಾರ್ಮೋನನ್ನು ಜಾಸ್ತಿ ಮಾಡುವಂಥ ಅಥವಾ ಅಂಶಗಳನ್ನು ಜಾಸ್ತಿ ಮಾಡುವಂತಹ ಕೆಲವೊಂದು ಅಂಶಗಳು ಇರೋದ್ರಿಂದ ನಮಗೆ ಬೇಗ ನಿದ್ದೆ ಬರೋ ಥರ ಮಾಡುತ್ತೆ. ಪುದೀನ ಟೀ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಬೇಗ ನಿದ್ದೆ ಬರೋ ಥರ ಮಾಡಲಿಕ್ಕೆ. ಇನ್ನೊಂದು ಮುಖ್ಯವಾಗಿರೋದು ಏನು ಅಂತಂದರೆ, ಒಣ ದ್ರಾಕ್ಷಿಯನ್ನು ನಾವು ನೀರಲ್ಲಿ ಹಾಕಿ ಸಾಯಂಕಾಲದ ಹೊತ್ತು ಒಂದು 10ರಿಂದ 15 ಒಣ ದ್ರಾಕ್ಷಿಯನ್ನು ಬೆಳಗ್ಗೆ ಹೊತ್ತು ನೀರಲ್ಲಿ ಹಾಕಿ ಸಾಯಂಕಾಲದ ಹೊತ್ತು ನಾವು ಆ ಒಣ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಕೂಡ ಬೇಗ ನಿದ್ದೆ ಬರೋ ಥರ ಆಗುತ್ತೆ. ಇದು ಕೂಡ ಬೇಗ ನಿದ್ದೆ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಅಂದರೆ ನಮ್ಮ ಸ್ಲೀಪಿಂಗ್ ಹ್ಯಾಬಿಟ್ ಏನಿರುತ್ತೆ ಅದನ್ನು ಕೂಡ ಸ್ವಲ್ಪ ನಾವು ಬದಲಾಯಿಸಬೇಕು. ಅದರ ಜೊತೆಗೆ ಈ ಕೆಲವೊಂದು ಹೋಮ್ ರೆಮಿಡೀಸ್ಗಳನ್ನು, ಮನೆ ಮದ್ದುಗಳನ್ನು ಕೂಡ ಮಾಡಿದರೆ ನಾವು ತುಂಬ ಬೇಗ ನಿದ್ದೆ ಮಾಡೋ ಥರ ಮಾಡ್ಬೋದು. ಫಸ್ಟ್ ನಾವು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು. ನಮ್ಮ ಕೆಟ್ಟ ಫುಡ್ ಹ್ಯಾಬಿಟ್ಗಳಿರ್ಬೋದು, ಅದನ್ನು ನಾವು ಚೇಂಜ್ ಮಾಡ್ಕೊಳ್ಳೋದು, ಒಳ್ಳೊಳ್ಳೆ ಫುಡ್ಡು ಅಥವಾ ಒಳ್ಳೆ ಫುಡ್ಡನ್ನು ತಿನ್ನೋದು, ಕರ್ದಿರೋದು ಅಥವಾ ನಾನ್ ವೆಜ್ ಇವುಗಳನ್ನೆಲ್ಲ ನಾವು ಮಲಗೋ ಟೈಮಲ್ಲಿ ಅಥವಾ ಹೆವಿ ಫುಡ್ಡನ್ನು ಮಲಗೋ ಟೈಮಲ್ಲಿ ತಿನ್ನೋದನ್ನು ಕೂಡ ಅವಾಯ್ಡ್ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಹನ ಒಂದು ಅರ್ಧ ಗಂಟೆ ದಂಡಿಸಿದರೆ, ಅಂದರೆ ಅರ್ಧ ಗಂಟೆ ನಾವು ಎಕ್ಸಸೈಸ್ ಅಥವಾ ವಾಕ್ ಮಾಡಿದರೆ ದಿನಕ್ಕೆ ಕೂಡ ಸೂಪರಾಗಿ ನಿದ್ದೆ ಬರುತ್ತೆ. ಅದಕ್ಕೆ ಬೇರೆ ಮೆಡಿಸಿನೇ ಇಲ್ಲ. ಯಾರು ದೇಹವನ್ನು ಆ್ಯಕ್ಟಿವ್ ಆಗಿರ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ ಅಥವಾ ಹೊಲದಲ್ಲೋ ಅಂದರೆ ಕೂಲಿ ಎಲ್ಲ ಮಾಡ್ತಾರಲ್ಲ, ದೇಹನ ದಂಡಿಸಿ ಹಾರ್ಡ್ ವರ್ಕ್ ಮಾಡ್ತಾರಲ್ಲ, ಅಂಥವರಿಗೆ ಬೇಗ ನಿದ್ದೆ ಬರುತ್ತೆ. ಅದಕ್ಕೆ ಅವರಿಗೆ ಯಾವ ಮನೆ ಮದ್ದು ಬೇಕಾಗಿಲ್ಲ. ದೇಹನ ಅರ್ಧ ಗಂಟೆ ನೀವು ದಂಡಿಸಿದರೆ ಸಾಕು, ಅದು ವಾಕ್ ಆದರೂ ಸಾಕು, ಎಕ್ಸಸೈಸ್ ಆದರೂ ಸಾಕು. ಈ ಥರ ಮಾಡೋದ್ರಿಂದ ಕೂಡ ಬೇಗ ನಿದ್ದೆ ಬರುತ್ತೆ.
ಒಳ್ಳೆ ಫುಡ್ ಹ್ಯಾಬಿಟನ್ನು ಇಟ್ಕೊಳ್ಳಿ. ರಾತ್ರಿ ಆದ ನಂತರ ಟೀ, ಕಾಫಿ ಕುಡಿಯೋದನ್ನು ಅವಾಯ್ಡ್ ಮಾಡಿ. ಜಾಸ್ತಿ ಹೆವಿ ಫುಡ್ಡನ್ನು ತಿನ್ನೋದನ್ನು ಕಡಿಮೆ ಮಾಡಿ. ಆಲ್ಕೋಹಾಲ್ ಕನ್ಸಂಪ್ಷನನ್ನು ಕಡಿಮೆ ಮಾಡಿ. ಮಲಗೋ ಟೈಮಲ್ಲಿ ಮೊಬೈಲ್, ಲ್ಯಾಪ್ಟಾಪನ್ನು ನೋಡೋದನ್ನು ಅವಾಯ್ಡ್ ಮಾಡಿ. ಪುಸ್ತಕ ಓದ್ಬೋದು, ಒಳ್ಳೆ ಮ್ಯೂಸಿಕ್ ಕೇಳ್ಬೋದು, ಅಥವಾ ಒಂದು ಸ್ವಲ್ಪ ಬಿಸಿನೀರಲ್ಲಿ ಸ್ನಾನ ಮಾಡಿ ಪಾದಗಳಿಗೆ ತೆಂಗಿನೆಣ್ಣೆಯನ್ನು ಹಚ್ಚಿ ಕೂಡ ಮಲಗ್ತಾರೆ. ಇದರಿಂದ ಕೂಡ ಬೇಗ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಈ ಒಂದು ಕೆಲವೊಂದು ಹೆಲ್ದಿ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಸೂಪರಾಗಿ ಸೌಂಡಾಗಿ ನಿದ್ದೆ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥದ್ದೇ ಯೂಸ್ಫುಲ್ ಟಿಪ್ಸನ್ನು ದಿನ ಹಾಕ್ತಾ ಇರ್ತೇನೆ ಈ ಚಾನೆಲ್ನಲ್ಲಿ. ಇದು Ammis Life ಅಂತ, Ammis Life Style ಅಂತ, ಅದರಲ್ಲಿ ಹೆಲ್ತ್ ಟಿಪ್ಸ್ ಹಾಕ್ತಾ ಇರ್ತೇವೆ. ಇನ್ನೊಂದು ಅಮ್ಮಿಸ್ ಕುಕರಿಲಿ ಬ್ಯೂಟಿ ಮತ್ತು ಕುಕಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಮೂರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. Thanks ಎಲ್ರಿಗೂ.